Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಾದಾ ಬ್ಲೌಸ್ ಹೆಂಗೆ ಕಟ್ ಮಾಡ್ತಾರಂತ ತೋರಿಸ್ತೇನೆ ರೀ. ಇದ್ರದ್ದು ಉದ್ದ ಬಂದುಬಿಟ್ಟು ಹದಿನಾಲ್ಕು ಐತ್ರಿ, ಅಗಲ ಬಂದುಬಿಟ್ಟು ನಲ್ವತ್ತೈತ್ರಿ. ನೋಡು ನಾ ಹೆಂಗೆ ಕಟ್ ಮಾಡಿ ತೋರಿಸ್ತೇನೆ ನಾನು. ಈಸಿಯಾಗಿ ಬಿಗಿನರ್ಸ್ ಯಾರು ಇರ್ತಾರಲ್ರಿ ಅವ್ರಿಗೆ ಅರ್ಥ ಆಗುವಂಗೆ ಹೇಳ್ತೀನಿ ರೀ. ಪೂರ್ತಿ ವಿಡಿಯೋ ನೋಡಿರಿ. ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಎರಡೂ ವಿಡಿಯೋನು ಹಾಕೇನಿ ರೀ ಇದ್ರೊಳಗೆ. ಅದಕ್ಕೆ ಪೂರ್ತಿಯಾಗಿ ನೋಡಿರಿ, ನಿಮಗೆ ಸಾದಾ ಬ್ಲೌಸ್ ಹೆಂಗೆ ಕಟ್ ಮಾಡಬೇಕು ಮತ್ತು ಹೆಂಗೆ ಸ್ಟಿಚ್ ಮಾಡ್ಬೇಕು ಅನ್ನೋದು ಗೊತ್ತಾಕೈತ್ರಿ. ಇದಕ್ಕಿಂತ ಮುಂಚೆ ನಾ ಏನು ಮಾಡೇನಿ ರೀ, ಬಟ್ಟೆ ಎಷ್ಟೈತೆ ಅಂತ ಅಳತಿ ಮಾಡಿಕೊಂಡು ಫಸ್ಟ್ ಸ್ಲೀವ್ಸಿಗೆ ತಗೊಂಡೇನಿ ರೀ. ಸ್ಲೀವ್ಸ್ ಇವತ್ತು ಉದ್ದ ಆರು ಐತ್ರಿ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡೇನಿ ರೀ. ಒಂದು ಇಂಚ್ ಫೋಲ್ಡ್ ಮಾಡಕ್ಕೆ, ಮುಂದಿಂದ ಫೋಲ್ಡ್ ಮಾಡಕ್ಕೆ ರೀ, ಮತ್ತು ಹಾಫ್ ಇಂಚ್ ಸ್ಟಿಚಿಂಗ್ ಒಳಗೆ ಹೋಗ್ತೈತೆ ರೀ. ಮತ್ತು ಉದ್ದ ನೋಡ್ರಿ, ಈಗ ಅವ್ರದ್ದು ಹದಿನಾಲ್ಕು ಐತ್ರಿ, ಒಂದೂವರೆ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೇನಿ ರೀ. ಒಂದೂವರೆ ಇಂಚ್ ಎದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೇನಂದ್ರೆ ಹದಿನೈದುವರೆ ತೊಗೊಂಡೇನಿ ರೀ. ಒಂದು ಇಂಚ್ ಬೆನ್ ಪಟ್ಟಿಗೆ ರೀ, ಹಾಫ್ ಇಂಚ್ ಮ್ಯಾಗ ಸ್ಟಿಚಿಂಗ್ ಒಳಗೆ ಹೋಗತ್ತೆ ರೀ. ಸೇಮ್ ಮುಂದೆನೂ ಹಂಗೆ ರೀ, ಐ ಹದಿನೈದುವರೆನ ತೊಗೊಂಡೇನಿ ರೀ. ಹದಿನಾಲ್ಕು ಪ್ಲಸ್ ಒಂದೂವರೆ ಇಂಚ್ ಹದಿನೈದುವರೆ ತೊಗೊಂಡೇನಿ ನೋಡಿರಿ. ಹದಿನೈದುವರೆ ಇಂಚ್ ತೊಗೊಂಡೇನಿ. ಹಿಂದೆ ಮುಂದೆ ಎರಡು ಹದಿನೈದುವರೆ ಇಂಚ ತೊಗೊಂಡೇನಿ ರೀ. ಅಂದರೆ ಇದು ಕ್ರಾಸ್ ಬೆ ಇದು ಕ್ರಾಸ್ ಬೆಲ್ಟ ಮತ್ತು ಟಕ್ಸ್ ಒಳಗೂ ಹೊಲ್ಗೆ ಹೋಗತ್ತೆ ರೀ. ಅದ್ರ ಸಂಬಂಧ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡೇನಿ ರೀ. ಇದೇನು ಟಕ್ಸ್ ತಗೋತ ಇದು ಕ್ರಾಸ್ ಬೆಲ್ಟ್ ತೊಗೋತೇವಲ್ಲ ರೀ ನಾವು, ಕ್ರಾಸ್ ಬೆಲ್ಟಿಗೆ ಎರಡೂವರೆ ತೊಗೊಂಡೇನಿ ರೀ. ಎರಡೂವರೆ ತೊಗೊಂಡು ಅದಕ್ಕೆ ಮಾರ್ಕ್ ಮಾಡ್ಕೋತೇನೆ ನೋಡಿರಿ. ಅವ್ರ ಬ್ಲೌಸ್ ನೋಡ್ಕೊಂಡು ಎಷ್ಟು ಐತೆ ನೋಡಿರಿ, ಅಷ್ಟು ಮಾರ್ಕ್ ಮಾಡ್ಕೋರಿ. ಇವ್ರ ಬ್ಲೌಸ್ ಹೋಗ ಅಷ್ಟು ಐತ್ರಿ, ಎರಡೂವರೆ ಐತಿ. ಅದ್ರ ಸಂಬಂಧ ಎರಡೂವರೆ ಇಷ್ಟ ತೊಗೊಂಡೇನಿ ರೀ. ಹಾಫ್ ಇಂಚ್ ಮ್ಯಾಕ್ ತೊಗೋರಿ ಕ್ರಾಸ್ ಬೆಲ್ಟಿಗೆ. ಆಮೇಲೆ ಮತ್ತೆ ಬಂದುಬಿಟ್ಟು ನೆಕ್ಸ್ಟ್ ನೆಕ್ ಅಗಲ ರೀ. ಕೊರಳಿನ ಅಗಲ ಬಂದುಬಿಟ್ಟು ಎರಡಷ್ಟೇ ತೊಗೊಂಡೇನಿ ನಾನು. ಯಾಕಂದ್ರೆ ಶೋಲ್ಡರ್ ಡ್ರಾಪ್ ಇದು ಇಳಿತಾವ, ಶೋಲ್ಡರ್ ಇಳಿತಾವ ಅಂತ ಹೇಳ್ತಾರಲ್ರಿ, ಅದ್ರ ಸಂಬಂಧ ಎರಡಷ್ಟೇ ತೊಗೊಂಡೇನಿ ರೀ. ಆಮೇಲೆ ಭುಜ ಬಂದುಬಿಟ್ಟು ಮೂರು ಕಾಲು ತೊಗೊಂಡೇನಿ ರೀ. ಆಮೇಲೆ ಕೊಳ್ಳಿನ ಉದ್ದ ಬಂದುಬಿಟ್ಟು ಆರು ತೊಗೋತೇನೆ ನೋಡಿರಿ ಇವ್ರದ್ದು. ಮುಂದಿನ ಕೊಳ್ಳು ಆರು ರೀ, ಹಿಂದಿನ ಕೊಳ್ಳು ಬಂದುಬಿಟ್ಟು ಇದು ಆರ್ಮೋಲ್ ತೊಗೋತೇನೆ ನೋಡಿರಿ. ನೆಕ್ಸ್ಟ್ ಆರ್ಮೋಲ್ ಬಂದುಬಿಟ್ಟು ಐದು ಐತ್ರಿ. ಹಿಂದು ಐದು ಮುಂದು ಐದು ತೊಗೋತೇನೆ ರೀ. ಮುಂದಿಂದ ಆರ್ಮೋಲ್ ಏನು ಮಾಡ್ಕೋಬೇಕಂದ್ರಿ, ಒಂದು ಇಂಚಿಗಿಟ್ಟು ಮಾರ್ಕ್ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಅದು ಮುಂದೆ ಅದು ಅಗಲ ನೋಡಿ ತೋರಿಸಿನಲ್ರಿ, ಹನ್ನೊಂದುವರೆ ತೊಗೊಂಡೇನಿ. ಒಂದು ಒಂದು ಒಂದೂವರೆ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೊಂಡೇನಿ ರೀ ನಾನು. ಅಂದ್ರೆ ಎಷ್ಟ್ರದ್ದು ರೀ, ನಲ್ವತ್ತರದ್ದು ನಾಲ್ಕು ಭಾಗ ಮಾಡಿದಾಗ ಹತ್ತು ಹತ್ತು ಬರ್ತೈತಿ. ಹತ್ತಕ್ಕೆ ಒಂದೂವರೆ ಇಂಚ್ ಅಷ್ಟೇ ಆ್ಯಡ್ ಮಾಡಿಕೊಂಡು ಅಗಲ ಬಂದುಬಿಟ್ಟು ಹನ್ನೊಂದುವರೆ ಇಟ್ಕೊಂಡೇನಿ ರೀ ನಾನು. ಆಮೇಲೆ ನೋಡಿರಿ, ಹಿಂದಿಂದ ಒಂದೂವರೆ ಇಂಚಿಗೆ ಆರ್ಮೋಲು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತೇನೆ ರೀ. ಆಮೇಲೆ ಮುಂದಿಂದು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋತೇನೆ ನೋಡಿರಿ. ಅದನ್ನು ಒಂದು ಇಂಚಿಗಿಂತ ಸ್ವಲ್ಪ ಕಮ್ಮಿನ ತಗೋರಿ, ಯಾಕಂದ್ರೆ ನೀರಿಗೆ ಆಕೈತಿ ಉಬ್ಬತೈತಿ ಅಂತ ಹೇಳ್ತಾರಲ್ಲ, ಹಂಗೆ ಬರಂಗಿಲ್ಲ. ಆಮೇಲೆ ಹಿಂದಿನ ಕೊಳ್ಳು ಬಂದುಬಿಟ್ಟು ಎಂಟು ಒಂಬತ್ತು ತೊಗೊಂಡಿದ್ದೇನೆ ರೀ. ಅಂದ್ರೆ ಅವ್ರದ್ದು ನೆಕ್ ಬಿಡ್ತು ಹಿಂದಿಂದ ಜಾಸ್ತಿನೇ ಐತ್ರಿ, ಅದ್ರ ಸಂಬಂಧ ಒಂಬತ್ತು ತೊಗೊಂಡೇನಿ ರೀ. ಮುಂದಿಂದ ಆರು, ಹಿಂದಿಂದ ಒಂಬತ್ತು ರೀ. ಆಮೇಲೆ ಇವರು ದಪ್ಪ ಅದಾರಲ್ರಿ, ಸ್ವಲ್ಪ ದಪ್ಪ ಇದ್ದಿದ್ದ ಸಂಬಂಧ ತೆಳಗೆ ಎರಡೂವರೆ ಇಂಚ್ ತೊಗೋರಿ. ಇದು ಮುಂದಿನ ಭಾಗನೂ ಹಂಗೆ ಮಾಡಿರಿ, ಎರಡೂವರೆ ಇಂಚ್ ತೊಗೊಂಡು ಸ್ಟ್ರೇಟ್ ಮಾರ್ಕ್ ಮಾಡ್ಕೋರಿ. ಅಂದ್ರೆ ನಿಮಗೆ ಪೂರ್ತಿ ರೌಂಡಾಗಿ ನೆಕ್ ಬರತ್ತೆ ರೀ. ಅಲ್ಲೇ ಮ್ಯಾಗನ ಎರಡು ಎರಡೂವರೆ ತೊಗೊಂಡಂದ್ರೆ ಏನಾಕೈತಿ ರೀ, ಶೋಲ್ಡರ್ ಡ್ರಾಪ್ ಅದು ಆಕೈತಿ. ಹಿಂಗಾಗಿ ಕಳೆ ಕೆಳಗೆ ಎರಡೂವರೆ ತೊಗೊಂಡಿದ್ದೀವಿ ರೀ. ಕೆಳಗೆ ಎರಡೂವರೆ ತೊಗೊಂಡು ಹಿಂಗೆ ಮಾರ್ಕ್ ಮಾಡ್ಕೋತೀವಿ ರೀ. ಆಮೇಲೆ ನೆಕ್ಸ್ಟ್ ಅಲ್ಲಿ ನೋಡ್ಬೋದು ನೀವು, ಹಿಂದಿಂದ ಆರ್ಮೋಲ್ ಚೆಕ್ ಮಾಡತ್ತೇನೆ ರೀ ಅದನ್ನೆಲ್ಲ. ಆಮೇಲೆ ನೆಕ್ಸ್ಟ್ ಪೂರ್ತಿ ಚೆನ್ನ ಅದೇನು ಮಾರ್ಕ್ ಮಾಡಿರ್ತೀರಲ್ಲ ಅದಕ್ಕೆಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೋರಿ. ಕಟ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ಸ್ಲೀವ್ಸಿಗೆ ಏನು ಬಟ್ಟೆ ಉಳ್ದಿರ್ತೈತಲ್ಲ ರೀ, ಅದು ಸ್ಲೀವ್ಸಿನ ತಕ್ಕೋತೀನಿ ನೋಡಿರಿ. ಈಗ ಫಸ್ಟ್ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋತೀನಿ ರೀ ನಾನು. ಕ್ರಾಸ್ ಬೆಲ್ಟ್ ಕಡೆಗೆ ಮಾಡ್ಕೊಂಡ್ರಂದ್ರೆ ಅಂದರೆ ಕ್ರಾಸ್ ಬೆಲ್ಟ್ ಅದು ಬಟ್ಟೆ ಜಾಸ್ತಿ ಉಳ್ದೈತಲ್ಲ ರೀ ಈ ಸೈಡನ್ನು, ಅದನ್ನು ಡಬಲ್ ಅಲ್ಲೇ ಬರ್ತೈತೆ ರೀ. ಅದು ಡಬಲ್ ಫೋಲ್ಡ್ ಡಬಲ್ ಬಟ್ಟೆ ಎರಡು ಇನ್ನೊಂದು ಬಟ್ಟೆ ತೊಗೋಬೇಕಲ್ರಿ, ಅದು ಅಲ್ಲೇ ಬಾಜುನ ತೊಗೋತೀನಿ ರೀ ನಾನು. ಅಂದ್ರೆ ಅದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಂಡ್ರೆ ಅಲ್ಲೇ ಎರಡು ಬಟ್ಟೆ ಸಿಗ್ತಾವೆ ನಮಗೆ. ಆಮೇಲೆ ಆರು ಮೂಲು ತೊಗೊಂಡ್ರಿ ಈಗ ನೆಕ್ ತಕ್ಕೋತೀನಿ. ನೆಕ್ ತಕ್ಕೋರಿ. ಆಮೇಲೆ ಮಿಡಲ್ ಏನು ಮಾರ್ಕ್ ಮಾಡೇವಲ್ಲ ಮಿಡಲ್ ಕಟ್ ಮಾಡ್ಕೋರಿ. ಆಮೇಲೆ ಮುಂದಿಂದ ಹಿಂದಿಂದ ಸಪ್ರೇಟ್ ಆಗತ್ತೆ ರೀ. ಈಗ ನೋಡಿರಿ ಕ್ರಾಸ್ ಬೆಲ್ಟ್ ಹಾಂ ಅದು ಆ ಸೈ ಆ ಟೈಪ್ ನಾನು ಕಟ್ ಮಾಡ್ಕೋತೀನಿ ರೀ. ಬಟ್ಟೆ ಜಾಸ್ತಿ ಇದ್ದಾಗ. ಬಟ್ಟೆ ಏನರ ಜಾಸ್ತಿ ಇಲ್ಲ ಅಂದಾಗ ಏನು ಮಾಡ್ಕೋತೀವಿ ರೀ, ಇದೇನು ಆರ್ಮೋಲಿಗೆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದು ಡಬಲ್ ಇರ್ತೈತಲ್ಲ ರೀ, ಅದ್ರೊಳಗೆ ಕಟ್ ಮಾಡ್ಕೊಂಡಿರ್ತೀವಿ ಕ್ರಾಸ್ ಬೆಲ್ಟಿಗೆ. ಈಗ ಬಟ್ಟೆ ಜಾಸ್ತಿ ಇದ್ದಿದ್ದರಿಂದ ಅದ್ರೊಳಗನ ಕಟ್ ಮಾಡ್ಕೊಂಡೇವಿ ರೀ. ಅವೇನು ಎರಡು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಲ್ಲ ರೀ, ಕ್ರಾ ಇದು ಕಾಜು ಪಟ್ಟಿಗೆ ಮತ್ತು ಉಕ್ಸ್ ಪಟ್ಟಿಗೆ. ಆಮೇಲೆ ನೆಕ್ಸ್ಟ್ ಈಗ ಸ್ಲೀವ್ಸ್ ನೋಡತ್ತೇನೆ ರೀ, ಆರು ಐತ್ರಿ, ಒಂದುವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡು ಏಳುವರೆ ತೊಗೊಂಡೇವಿ ರೀ. ಆಮೇಲೆ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ರೀ. ಹಿಂಗೆ ಮಾರ್ಕ್ ಮಾಡ್ಕೊಂಡು ಫಿಶ್ ಅದು ಕ್ರಾಸ್ ಮೇಲೆ ಕಟ್ ಮಾಡ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಮುಂದಿಂದು ಉಬ್ಬಾರ್ದು ಅಂಥೇಳಿ ಹಾಫ್ ಇಂಚ್ ಕಟ್ ಮಾಡ್ಕೋತೇವೆ ರೀ. ಇದೇನು ಉಳ್ದೈತಲ್ಲ ಅದನ್ನು ಪೈಪಿಂಗಿಗೆ ಕಟ್ ಮಾಡ್ಕೋತೇನೆ ನೋಡಿರಿ. ಪೈಪಿಂಗಿಗೆ ಒಂದು ಇಂಚ್ ಕಟ್ ಮಾಡ್ಕೋರಿ. ಒಬ್ಬೊಬ್ಬರು ಒಂದೂವರೆ ಇಂಚನ್ನು ಕಟ್ ಮಾಡ್ಕೋತಾರೆ ರೀ, ಅವ್ರವ್ರ ಮೇಲೆ ಡಿಪೆಂಡ್. ಬಟ್ ನಾ ಇಷ್ಟು ಕಟ್ ಮಾಡ್ಕೊಂಡಿರ್ತೇನೆ ರೀ ಪೈಪಿಂಗಿಗೆ. ಇದನ್ನ ಪೈಪಿಂಗಿಗೆ ಜೋಡಿಸ್ಕೊಂಡು ಪೈಪಿಂಗ್ ಮಾಡ್ಕೋತೇನೆ ರೀ. ನೋಡ್ಬೋದು ನೀವು ಈಗೆಲ್ಲ ಕಟ್ಟಿಂಗ್ ಮುಗೀತು ರೀ. ಸ್ಟಿಚಿಂಗ್ ಮಾಡೋಣ ಬರ್ರಿ. ಈಗ ಕಟ್ಟಿಂಗ್ ಒಳಗೆ ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ಯಾವ್ದು ತಿಳಿಲಿಲ್ಲ ಅಂಥೇಳಿ. ನೆಕ್ಸ್ಟ್ ಈಗ ಸ್ಟಿಚಿಂಗ್ ಬರೋಣ ರೀ. ಸ್ಟಿಚಿಂಗ್ ನೋಡ್ಬೋದು ನೀವು ಸ್ಟಿಚಿಂಗ್ ಮಾಡಾಕುಂತೀನಿ. ಫಸ್ಟ್ ನಾವು ಹಿಂದಿನ ಪಾರ್ಟ ಮತ್ತು ಮುಂದಿನ ಪಾರ್ಟ ಫಸ್ಟ್ ಜೋಡಿಸ್ಕೋಬೇಕ್ರಿ ಎರಡು ಸೈಡನ್ನು. ಎರಡು ಸೈಡು ಜೋಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಟಕ್ಸ್ ಮಾರ್ಕ್ ಮಾಡ್ಕೊಂಡ್ರಿ. ಟಕ್ಸ್ ಹೆಂಗೆ ಮಾರ್ಕ್ ಮಾಡ್ಕೋತೇವೆ, ಹೆಂಗೆ ತಗೋತೇವಂದ್ರಿ, ನಾವು ಭುಜದ ಅಳತೆ ಏನು ತೊಗೊಂಡಿರ್ತೀವಲ್ಲ, ತ್ರೀ ಪಾಯಿಂಟ್ ಸೆವೆನ್ ತೊಗೊಂಡೇವ್ರಿ. ತ್ರೀ ಪಾಯಿಂಟ್ ಸೆವೆನ್ನ ಅರ್ಧ ಮಾಡ್ಕೋಬೇಕ್ರಿ. ಅಲ್ಲಿಂದ ನಾವು ಟಕ್ಸ್ ಇದು ಟಕ್ಸಿಗೆ ಮಾರ್ಕ್ ಮಾಡ್ಕೋಬೇಕ್ರಿ. ನಿಪಲ್ ಪಾಯಿಂಟ್ ಅಲ್ಲಿಂದ ಇವ್ರದ್ದು ಹತ್ತು ಐತ್ರಿ. ಅದ್ರ ಸಂಬಂಧ ಹತ್ತು ತೊಗೊಂಡು ಅದ್ರ ಉಳ್ದಿದ್ದು ಏನು ತೆಳಗೆ ಬರ್ತೈತಲ್ಲ ಪೂರ್ತಿ ಟಕ್ಸ್ ತೊಗೋಬೇಕ್ರಿ ಅದನ್ನು. ಆಮೇಲೆ ಅಲ್ಲಿಂದ ಒಂದೂವರೆ ಇಂಚ್, ಒಂದೂವರೆ ಇಂಚ್, ಒಂದೂವರೆ ಇಂಚ್ ಅಂದ್ರೆ ನಾಲ್ಕು ಸೈಡು ನಾವು ಒಂದೂವರೆ ಇಂಚ್ ಒಂದೂವರೆ ಇಂಚ್ ತೊಗೊಂಡಾಗ ಪೂರ್ತಿಯಾಗಿ ಟಕ್ಸ್ ಬರತ್ತೆ ರೀ ನಮಗೆ. ಮಾರ್ಕ್ ಮಾಡ್ಕೊಂಡು ನೋಡಿರಿ, ಆ ಟೈಪ್ ಮಾರ್ಕೊ ಮಾಡ್ಕೋರಿ. ಬಿಗಿನರ್ಸ್ ಫಸ್ಟ್ ಒಂದೂವರೆ ಇಂಚ್ ಒಂದೂವರೆ ಇಂಚ್ ಇಷ್ಟು ತೊಗೊಂಡನ ಮಾರ್ಕ್ ಮಾಡ್ಕೋರಿ, ಅಂದ್ರೆ ಈಸಿಯಾಗಿ ಅರ್ಥ ಆಗತ್ತೆ. ಆಮೇಲೆ ಅಳತಿ ಬ್ಲೌಸ್ ಪ್ರಕಾರ ಹೋಗತ್ತೆ ರೀ ಅದು. ಫ್ಯಾಟ್ ಇತ್ತಂದ್ರೆ ಸ್ವಲ್ಪ ಕಮ್ಮಿ ಆಕ್ಕೊತ ಹೋಗತ್ತೆ, ಇದು ಜಾಸ್ತಿ ಆಗೋಂತ ಹೋಗತ್ತೆ ರೀ. ಒಂದೂವರೆಕ್ಕಿಂತ ಜಾಸ್ತಿನೇ ತೊಗೋತೀವಿ, ಅವಾಗ ಎರಡು ಇಂಚು ತೊಗೋತೀವಿ ರೀ ಫ್ಯಾಟ್ ಇದ್ದವ್ರಿಗಿನ. ಫಸ್ಟ್ ಈ ಒಂದೂವರೆ ಇಂಚಿಂದ ಪ್ರಾಕ್ಟೀಸ್ ಮಾಡ್ಕೋರಿ, ಅಂದ್ರೆ ನಿಮಗೆ ಈಸಿ ಆಗತ್ತೆ. ಆಮೇಲೆ ನೆಕ್ಸ್ಟ್ ಟಕ್ಸ್ ಟಕ್ಸ್ ಎಲ್ಲ ಹಿಡಿದಾದ್ಮೇಲೆ ಕ್ರಾಸ್ ಬೆಲ್ಟ್ ಹಚ್ಕೋತೀವಿ ನೋಡಿರಿ. ಕ್ರಾಸ್ ಬೆಲ್ಟ್ ಒಳಗೂ ನಾವು ಈಗ ಒಂದು ಥರ ಕಟ್ ಮಾಡ್ಸೋದು ತೋರ್ಸೇನಿ ರೀ ನಾನು. ಕ್ರಾಸ್ ಬೆಲ್ಟ್ ಒಳಗೂ ಕ್ರಾಸ್ ಬೆಲ್ಟ್ ಒಳಗೂ ನಾವು ಮೂರು ಥರ ಕಟ್ ಮಾಡ್ಕೋಬೋದು ನಾವು. ಈಗ ಈ ವಿಡಿಯೋದಾಗ ಒಂದು ಮೆಥಡನ್ನು ಹೇಳ್ಕೊಟ್ಟಿದ್ದೇನೆ ರೀ ನಾನು. ಅಂದ್ರೆ ಸಪ್ರೇಟ್ ಮಾಡೋಂಗಿಲ್ಲ ರೀ ನಾವು ಕ್ರಾಸ್ ಬೆಲ್ಟನ್ನು, ಅದ್ರೊಳಗೆ ಕಂಟಿನ್ಯೂನ ಹಚ್ಕೊಂಡೇನಿ ರೀ ನಾನು. ಅಂದ್ರೆ ಅರ್ಬಿ ಜಾಸ್ತಿ ಇದ್ದಿದ್ದ ಸಂಬಂಧನ ಅಲ್ಲೇ ಬಾಜುನ ತಗೊಂಡೇನಿ ರೀ. ಹಿಂಗಾಗಿ ಎಲ್ಲಿ ಕಟ್ ಬಂದಿಲ್ಲ ರೀ. ಹಿಂಗಾಗಿ ಹಿಂಗೆ ಹಚ್ಕೊಂಡೇವ್ರಿ ನಾವು ಕ್ರಾಸ್ ಬೆಲ್ಟ್. ಬಟ್ಟೆ ಕಮ್ಮಿ ಇದ್ದಾಗ ನಾವು ಆರ್ಮೋಲಲ್ಲಿ ಏನು ಬಟ್ಟೆ ಕಟ್ ಕಟ್ ಮಾಡ್ಕೊಂಡು ಉಳ್ದಿರ್ತೈತಲ್ರಿ, ಅದ್ರೊಳಗೆ ಕ್ರಾಸ್ ಬೆಲ್ಟ್ ನಾವು ತಗೊಂಡಿರ್ತೀವಿ ರೀ. ಇದ್ರೊಳಗೇನು ಹಂಗಾಗಿಲ್ಲ, ಅರ್ಬಿ ಜಾಸ್ತಿ ಇದ್ದಿದ್ದ ಸಂಬಂಧನ ಅಲ್ಲೇ ಕಂಟಿನ್ಯೂ ಮಾಡ್ಕೊಂಡಿದ್ದೇನೆ ರೀ. ಇದೊಂದು ಟೈಪ್ ಕ್ರಾಸ್ ಬೆಲ್ಟ್ ಹಚ್ಚೋದ್ರಿ. ನೆಕ್ಸ್ಟ್ ನಿಮಗೇನು ಇನ್ನೊಂದು ಮೆಥಡನ್ನು ಬೇಕು ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ರೀ. ನೋಡ್ಬೋದು ಈಗ ಕಾಜು ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಮಾಡ್ಕೋತೀವಿ ರೀ. ನೋಡ್ಬೋದು ನೀವು ಎರಡು ಸೈಡನ್ನು ಟಕ್ಸ್ ಹಿಡ್ಕೊಂಡು ಆಮೇಲೆ ಕ್ರಾಸ್ ಬೆಲ್ಟ್ ಹಚ್ಕೊಂಡು ಕಾಜು ಪಟ್ಟಿ ಉಕ್ಸ್ ಪಟ್ಟಿ ಹಚ್ಕೋತೀವಿ ನೋಡಿರಿ. ಈ ಸೈಡನ್ನು ಸೇಮ್ ಟಕ್ಸ್ ಹಿಡ್ಕೋತೀವಿ ರೀ ನಾವು. ಟಕ್ಸ್ ಹಿಡ್ಕೋದ್ರಾಗೂ ಅದ್ರೊಳಗೂ ಮೆಥಡ್ ಇರ್ತೈತೆ ರೀ, ಹೆಂಗೆ ಬೇಕಾದಂಗೆ ಹಿಡಿಯೋದಲ್ಲ. ಅವ್ರ ಬ್ಲೌಸ್ ನೋಡ್ಬೇಕು ರೀ, ಅಳತಿ ಬ್ಲೌಸ್ ಹೆಂಗೆ ಕೊಟ್ಟಿರ್ತಾರಲ್ಲ ಆ ಟೈಪ್ ನಾವು ಟಕ್ಸನ್ನು ಹಿಡ್ಕೋಬೇಕು ರೀ. ಹೆಚ್ಚು ಕಮ್ಮಿ ಆತಂದ್ರೆ ಅವ್ರಿಗೆ ಮೈಯೊಳಗೆ ಉಬ್ಬೋದಾಗಲಿ ಹಿಂಗೆಲ್ಲ ಸಮಸ್ಯೆ ಆಗ್ತಿರ್ತಾವೆ. ಅಳತಿ ಬ್ಲೌಸ್ ಥರನ ಹೊಲೀರಿ. ಪ್ರಾಕ್ಟೀಸ್ ಮಾಡ್ದಂಗೆ ಬರತ್ತೆ ರೀ, ಅದೇನು ಬರಂಗಿಲ್ಲ ಅನ್ನಂಗಿಲ್ಲ.
ಅದ್ರ ಸಂಬಂಧ ಅವ್ರದ್ದು ಬ್ಲೌಸ್ ಹೆಂಗೈತಲ್ರಿ ಹಂಗೆ ಹೊಲೀರಿ. ನೋಡ್ಬೋದು ನೀವು. ನೆಕ್ಸ್ಟ್ ಕ್ರಾಸ್ ಬೆಲ್ಟ್ ಹಚ್ಕೋತೇನೆ ರೀ. ಕ್ರಾಸ್ ಬೆಲ್ಟ್ ಆದಮೇಲೆ ಅದೊಂದು ಕಜ್ಜು ಪಟ್ಟಿ ಒಂದು ಹಚ್ಕೊಂಡು ನೆಕ್ಸ್ಟ್ ಹಿಂದಿನ ಪಾರ್ಟ್ ಒಂದು ತೋರಿಸ್ತೇನೆ ರೀ. ಹಿಂದಿನ ಪಾರ್ಟ ಏನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೇವಲ್ಲ ರೀ ನಾವು, ಅಂದ್ರೆ ಅವ್ರದ್ದು ಉದ್ದ ಬಂದುಬಿಟ್ಟು ಹದಿನಾಲ್ಕು ಇತ್ತು ರೀ. ಹದಿನಾಲ್ಕಿಗೆ ಒಂದೂವರೆ ಇಂಚ್ ಆ್ಯಡ್ ಮಾಡ್ಕೊಂಡೇವಿ ರೀ. ಅದು ಒಂದೂವರೆ ಇಂಚ್ ಎದಕ್ಕಂದ್ರೆ ಹಾಫ್ ಇಂಚ್ ಅಂತೂ ಹೊಲ್ಗ್ಯಾಗ ಹೋತ್ರಿ, ಮ್ಯಾಗ ಭುಜದ ಕಡೆ ಹೋತ್ರಿ ಒಂದು ಹಾಫ್ ಇಂಚ. ಇನ್ನೇನು ಒಂದು ಇಂಚ್ ಐತಲ್ರಿ, ಅದನ್ನು ಒಂದು ಇಂಚ ಹಿಂದೆ ಬೆನ್ಪಟ್ಟಿಗೆ ತಕೋತಿ ಬೆನ್ಪಟ್ಟಿನ ಮಡಚ್ಕೋತೀವಿ ರೀ. ಬೆನ್ಪಟ್ಟಿ ಒಂದು ಇಂಚ್ ಮಡಚ್ಕೊಂಡು ಆಮೇಲೆ ಹಿಂದೆ ಟಕ್ಸ್ ಬರ್ತಾವಲ್ಲ ರೀ, ಸೇಮ ಟಕ್ಸ್ ಅದು ಬ್ಲೌಸು ಹೆಂಗೆ ಇರ್ತೈತಲ್ಲ ರೀ ಸೇಮನು ಹಂಗೆ ಹೊಲಿಬೇಕು ರೀ. ಅಂದ್ರೆ ಅವ್ರದ್ದು ಒಬ್ಬೊಬ್ರದ್ದು ಜಾಸ್ತಿ ಉದ್ದ ಟಕ್ಸ್ ಉದ್ದ ಜಾಸ್ತಿ ಇರ್ತೈತಿ, ಒಬ್ಬೊಬ್ರದ್ದು ಟಕ್ಸ್ ಲೆಂತ್ ಇರಂಗಿಲ್ಲ ರೀ ಜಾಸ್ತಿ. ಹಿಂಗಾಗಿ ಅವ್ರ ಬ್ಲೌಸ್ ಒಳಗೆ ಹೆಂಗಿರ್ತೈತೆ ನೋಡಿರಿ, ಕರೆಕ್ಟಾಗಿ ನೋಡ್ಕೋರಿ. ನೋಡ್ಕೊಂಡು ಅವ್ರ ಬ್ಲೌಸ್ ಯಾವ ಟೈಪ್ ಐತಲ್ಲ, ಉದ್ದ ಟಕ್ಸ್ ಇದ್ರೆ ಉದ್ದ ಟಕ್ಸ್ ಹಿಡೀರಿ, ಇಲ್ಲಾಂದ್ರೆ ಶಾರ್ಟ್ ಎರಡು ಇಂಚಿಗೆ ಹಿಡಿತೇನಂದ್ರೆ ಎರಡು ಇಂಚಿಗೆ ಟಕ್ಸ್ ಹಿಡ್ಕೋಬೋದು ನೀವು. ಆಮೇಲೆ ನೆಕ್ಸ್ಟ್ ಸ್ಲೀವ್ಸ್ ಬರ್ತಾವೆ ರೀ. ಸ್ಲೀವ್ಸ್ ತೋರಿಸಿದ್ನಲ್ಲ ನೀವು ಕಟ್ಟಿಂಗ್ ಮಾಡೋದು. ಒಬ್ಬೊಬ್ರಿಗೆ ಸ್ಲೀವ್ಸ್ ಒಳಗನ ಡೌಟ್ ಇರ್ತೈತೆ ರೀ, ಹೆಂಗೆ ಮೂರು ಇಂಚ್ ತೊಗೋತಾರೆ ಇವ್ರು ಯಾವ ಸೈಡಿಂದ ಅಂಥೇಳಿ. ಏನು ಬಟ್ಟೆ ಇರತ್ತಲ್ಲ ರೀ ಅದನ್ನು ನಾಲ್ಕು ಫೋಲ್ಡ್ ಮಾಡಿ ಅಲ್ಲಿಂದ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡು ಒಂದೂವರೆ ಇಂಚ್ ಒಂದೂವರೆ ನೋಡ್ಬೋದು ರೀ. ಈಗ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡು ಅಷ್ಟು ಅಂದ್ರೆ ಇವ್ರದ್ದು ಬ್ಲೌಸ್ ಉದ್ದ ತೋಳಿನ ಉದ್ದ ಬಂದ್ಬಿಟ್ಟು ಆರು ಐತ್ರಿ, ಅದಕ್ಕೆ ಒಂದೂವರೆ ಇಂಚ್ ಆ್ಯಡ್ ಮಾಡ್ಕೊಂಡು ನಾವು ತೋರಿಸಿದ್ದೆ ನಿಮಗೆ. ಈಗ ನೋಡ್ಬೋದು ರೀ, ಟಕ್ಸ್ ಅದು ಹಿಡ್ಕೊಂಡೆ. ಈಗ ಸ್ಲೀವ್ಸ್ ಹಚ್ಕೋತೇನೆ ನೋಡಿರಿ. ಸ್ಲೀವ್ಸ್ ಎರಡು ಸೈಡ್ ಅಂದ್ರೆ ಮಿಡಲ್ ಕಟ್ ಮಾಡ್ಕೋಬೇಕ್ರಿ. ನೋಡ್ಬೋದು ನಾನು ಮಿಡಲ್ ಕಟ್ ಮಾಡ್ಕೊಂಡಿರ್ತೇನಲ್ಲ ರೀ, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕ್ರಿ. ಬಿಗಿನರ್ಸ್ ನೋಡ್ರಿ, ಇದನ್ನು ಮಿಡಲಿಂದನ ಸ್ಲೀವ್ಸ್ ಹಚ್ಚ್ರಿ. ಒಬ್ಬೊಬ್ರು ಹೆಂಗೆ ಮಾಡ್ತಾರಂದ್ರೆ ಎಂಡಿಗೆ ತೊಗೊಂಬಂದು ಎಂಡಿಂದ ಹಚ್ಕೊತ ಹೋಗ್ತಾರೆ ರೀ. ಅಂದ್ರೆ ಒಂದು ಸೈಡ್ ಕಮ್ಮಿ ಬಿದ್ದು ಬೀಳತ್ತೆ ರೀ. ಅದು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಮಿಡಲ್ ಇಟ್ಕೊಂಡು ಸ್ಲೀವ್ಸ್ ಹಚ್ಕೋರಿ. ಯಾಕಂದ್ರೆ ಕಮ್ಮಿ ಬಿದ್ರೂ ಎರಡು ಸೈಡು ಸೇಮ್ ಕಮ್ಮಿ ಬೀಳತ್ತೆ ರೀ. ಹಿಂಗಾಗಿ ಈ ಥರ ಸ್ಟೆಪ್ ಫಾಲೋ ಮಾಡಿರಿ ಬಿಗಿನರ್ಸ್ ಆದವರು. ಈಗ ಆತಲ್ರಿ ಸ್ಲೀವ್ಸ್ ಹಚ್ಕೋದು ಆತಲ್ರಿ. ಆಮೇಲೆ ನೆಕ್ಸ್ಟ್ ಅವ್ರದ್ದು ಆರು ಇಂಚ ಉದ್ದ ತೊಗೋಬೇಕಲ್ರಿ. ಆರು ಇಂಚಿಗೆ ಮಾರ್ಕ್ ಮಾಡ್ಕೋರಿ. ಅಂದ್ರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೇವಲ್ಲ ನಾವು. ಈಗ ಸ್ವಲ್ಪ ಮಡಚ್ಕೋಬೇಕ್ರಿ, ಯಾಕಂದ್ರೆ ಅದು ಏನು ಕೈವಲ್ಗಿ ಮಾಡ್ತಿರ್ತೀರಲ್ಲ ನೀವು ಸ್ಲೀವ್ಸಿಂದ ಕುಂಚದು ಏಳ್ಬಾರ್ದಂತ ಸ್ವಲ್ಪ ಮಡಚ್ಕೊಂಡಿರ್ತೀವಿ ರೀ. ಆಮೇಲೆ ನೆಕ್ಸ್ಟ್ ಇನ್ನೊಂದು ತೋಳನು ಸೇಮ್ ಅದೇ ಟೈಪ್ ಹಚ್ಕೋರಿ. ಅದಾದಮೇಲೆ ಪೈಪಿಂಗಿಂದ ಹೇಳ್ತೀನಿ ಹೆಂಗಂತೇಳಿ. ಪೈಪಿಂಗ್ ಆದ್ರೂ ಈಗ ಸೇಮ್ ರೀ, ಇದು ಸ್ಲೀವ್ಸ್ ಅಂತೂ ಸೇಮ್ ರೀ. ಈ ಸೈಡ್ ಹೆಂಗೆ ಹಚ್ಕೊಂಡಿರ್ತೀವ ಹಂಗೆ ಒಳ್ಳೆ ಆರಕ್ಕೆ ಮಾರ್ಕ್ ಮಾಡಿಕೊಂಡು ಇನ್ನು ಉಳ್ದಿರ್ತೈತಲ್ಲ ರೀ ಒಂದೂವರೆ ಇಂಚು ಸ್ವಲ್ಪ ಮಡಚ್ಕೊಂಡು ಆಮೇಲೆ ಒಂದು ಇಂಚು ಕೈ ಹೊಲಿಗೆ ಮಾಡ್ಕೋತೀವಿ ರೀ. ಆಮೇಲೆ ಈಗ ಪೈಪಿಂಗ್ ಒಳಗೂ ಮೂರು ಟೈಪ್ ಐತ್ರಿ. ಒಬ್ಬೊಬ್ಬರು ಸ್ಟ್ರೇಟ್ ಬಟ್ಟೆ ಕಟ್ ಮಾಡ್ಕೋತಾರೆ ಪೈಪಿಂಗಿಗೆ, ಒಬ್ಬೊಬ್ಬರು ಕ್ರಾಸ್ ಮೇಲೆ ಕಟ್ ಮಾಡ್ಕೋತಾರೆ, ಒಬ್ಬೊಬ್ಬರು ಏನು ರೌಂಡ್ ನೆಕ್ ತಗೊಂಡಿರ್ತಾರಲ್ರಿ, ಆ ನೆಕ್ ಟೈಪನ್ನು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟುಕೊಂಡು ಕಟ್ ಮಾಡ್ಕೊಂಡು ಪೈಪಿಂಗ್ ಮಾಡ್ತಾರೆ ರೀ. ಅದ್ರಾಗೂ ಪೈಪಿಂಗ್ ಒಳಗೂ ತ್ರೀ ಟೈಪ್ಸ್ ಐತಿ. ಮತ್ತು ಥ್ರೆಡ್ ಪೈಪಿಂಗು ಅವೆಲ್ಲ ಅದಾವೆ ರೀ. ಒಂದೊಂದು ವಿಡಿಯೋದಾಗ ಒಂದೊಂದು ಥರ ಹೇಳ್ತೀನಿ ರೀ. ಇದ್ರೊಳಗೆ ನಾವು ಇದ್ರೊಳಗೆ ಹೆಂಗೆ ಮಾಡ್ಕೊಂಡೇವಂದ್ರೆ ಕ್ರಾಸ್ ಮೇಲೆ ಕಟ್ ಮಾಡ್ಕೊಂಡೇವ್ರಿ ಬಟ್ಟೆನ. ಕ್ರಾಸ್ ಮೇಲೆ ಕಟ್ ಮಾಡ್ಕೊಂಡ್ರೆ ಪೈಪಿಂಗ್ ನೀಟಾಗಿ ಬರತ್ತೆ ರೀ. ಅಂದ್ರೆ ಎಲ್ಲಿನೂ ಇದು ಆಗೋದಿಲ್ಲ, ಮಡ್ಚೋದಿಲ್ಲ. ಒಳ್ಳೆ ವಾಪಸ್ ನೀರ್ಗಿ ನೀರ್ಗಿ ಟೈಪ್ ಬರ್ತೈತಲ್ಲ ರೀ, ಹಂಗೆ ಬರೋದಿಲ್ಲ. ಈಗ ಸ್ಟ್ರೇಟಾಗಿ ಕಟ್ ಮಾಡಿಕೊಂಡು ಒಂದೊಂದು ಟೈಪ್ ಇದ್ರ ಅಂದ್ರೆ ಚೌಕ್ ನೆಕ್ ಇಟ್ಕೊಂಡ್ರೆ ಅಂದ್ರೆ ನೀವು ಅವಾಗ ಸ್ಟ್ರೇಟ್ ಇಟ್ಕೊಂಡ್ರೆ ಸ್ಟ್ರೇಟಾಗಿ ಕಟ್ ಮಾಡ್ಕೋದ್ರಾಗ ಪೈಪಿಂಗ್ ಒಳಗೆ ನೀಟ್ ಬರತ್ತೆ ರೀ. ಬಟ್ ರೌಂಡ್ ನೆಕ್ಕಿಗೆ ಅಂದ್ರೆ ನೀವು ಕ್ರಾಸ್ ಮೇಲೆ ಕಟ್ ಮಾಡ್ಕೋಬೇಕ್ರಿ. ಈಗ ನೋಡ್ಬೋದು ನಾ ಏನು ಅವನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ರೀ ಕ್ರಾಸ್ ಮೇಲೆ, ಅವನ್ನೆಲ್ಲ ಜೋಡಿಸ್ಕೋತೇನೆ ರೀ. ಜೋಡಿಸ್ಕೊಂಡಾದ್ಮೇಲೆ ನಾನು ನೆಕ್ಸ್ಟ್ ಈಗೆಲ್ಲ ಜೋಡಿಸ್ಕೊಂಡು ನೋಡಿರಿ. ಆಮೇಲೆ ಅದು ಬ ಇದು ನೆಕ್ ಏನಿರ್ತೈತಲ್ಲ ರೀ, ನೆಕ್ಕಿಗೆ ಹಾಫ್ ಇಂಚ್ ಇಟ್ಟು ಹಾಫ್ಗಿಂತನೂ ಕಮ್ಮಿನ ತಗೋರಿ ಇನ್ನೂ ಇಟ್ಟು ಜೋಡಿಸ್ಕೊತ ಬರ್ರಿ ಹಿಂಗೆ. ಅಂದ್ರೆ ನೆಕ್ ಎಲ್ಲಿ ರೌಂಡ್ ರೌಂಡ್ ಬಂದಿರ್ತೈತಲ್ಲ ರೀ, ಅಲ್ಲೇ ರೌ ರೌಂಡ್ ಶೇಪ್ ಒಳಗನ ಬರ್ರಿ. ಸ್ಟ್ರೇಟ ಬಟ್ಟೆ ಸ್ಟ್ರೇಟ್ ಮಾಡ್ಕೊಂಡ್ರಂದ್ರೆ ನೀವು ಏನಾಕೈತ್ರಿ, ಅಲ್ಲೇ ಮುದ್ದೆ ಆಗ್ತೈತ್ರಿ, ಅದು ಪೈಪಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಹೀಗಾಗಿ ಕರೆಕ್ಟಾಗಿ ಅದು ರೌಂಡ್ ಶೇಪ್ ಎಲ್ಲೆಲ್ಲಿ ಬಂದಿರ್ತೈತಲ್ಲ ರೀ, ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಅಲ್ಲೆಲ್ಲ ಕರೆಕ್ಟಾಗಿನೇ ಹಚ್ಕೊತ ಬರ್ರಿ. ಅದನ್ನು ಅರ್ಬಿ ಜಗ್ಬ್ಯಾಡ್ರಿ, ಹೊಳ್ಳಿ ಪೈಪಿಂಗ್ ಬಟ್ಟೆನೂ ಜಗ್ಬ್ಯಾಡ್ರಿ. ಅದು ಹೆಂಗೆ ರೌಂಡ್ ಶೇಪ್ ಇರ್ತೈತಲ್ಲ ರೀ, ಅದ್ರ ಅದ್ರ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊತ ಬಂದ್ರಿ ಅಂದ್ರೆ ನೀವು ನೀಟಾಗಿ ಕೂಡತ್ರಿ ಅದು. ಹೊಳ್ಳಿ ಎಲ್ಲಿ ರೌಂಡ್ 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 ಶೇಪ್ ಬಂದಿರ್ತೈತಲ್ಲ ರೀ ಅದು ಫ್ರಂಟ್ ಬ್ಯಾಕ್ ಅದು ಅಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋರಿ, ಯಾಕಂದ್ರೆ ನೀರ್ಗಿ ಬರೋದಿಲ್ಲ. ಆಮೇಲೆ ಏನು ಉಳ್ದಿರ್ತೈತಲ್ಲ ರೀ ಅದು ಬಟ್ಟೆನ ಹಿಂಗೆ ಹಾಫ್ ಇಂಚ್ ಫೋಲ್ಡ್ ಮತ್ತು ಅದ್ರ ಮೇಲೆನ ಫೋಲ್ಡ್ ಮಾಡ್ಕೊತ ಬರ್ರಿ. ಅದು ಫೋಲ್ಡ್ ಮಾಡ್ಕೊಂಡು ಬರೋದ್ರಿಂದ ನಿಮ್ಗೆ ನೀಟಾಗಿ ಕುಂಡತ್ತೆ, ಪೈಪಿಂಗ್ ಎಲ್ಲಿ ಹೊಳ್ಳೋದಿಲ್ಲ. ಒಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ರೀ, ಬಟ್ ನಾನು ಈ ರೌಂಡ್ ನೆಕ್ಕಿಗಂದ್ರೆ ಇದೇ ಥರ ಮಾಡ್ತೇನೆ ರೀ. ಬಟ್ಟೆಯ ಅಡ್ಜಸ್ಟ್ಮೆಂಟ್ ಮೇಲೆ ಡಿಪೆಂಡ್ ಆಗತ್ತೆ ರೀ ಪೈಪಿಂಗ್. ಈಗ ಈ ಟೈಪ್ ಮಾಡಿದ್ದೇನೆ ರೀ. ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ಟೈಪ್ನು ತೋರಿಸ್ತೀನಿ, ಬೇಕಂದ್ರೆ ಕಮೆಂಟ್ ಹಾಕಿದ್ರಷ್ಟೇ ರೀ. ಇಲ್ಲ ನೆಸೆಸರಿ ಇಲ್ಲ ಅಂದ್ರೆ ಹಾಕೋದಿಲ್ಲ ರೀ. ಮತ್ತು ಬೇರೆ ಟಾಪಿಕ್ ಬಗ್ಗೆ ವಿಡಿಯೋಸ್ ಮಾಡ್ತೀನಿ ರೀ. ಲೈನಿಂಗ್ ಬ್ಲೌಸ್ ಆಗಿರ್ಬೋದು ನೆಕ್ಸ್ಟ್ ವಿಡಿಯೋಸ್ ಅದು ಆಗಿರ್ತಾವೆ ರೀ. ನಿಮಗೇನ್ರ ಪೈಪಿಂಗ್ ಬಗ್ಗೆನೇ ಎಕ್ಸ್ಟ್ರಾ ಮಾಹಿತಿ ಬೇಕಾಗಿತ್ತಂದ್ರೆ ಕಮೆಂಟ್ ಹಾಕ್ರಿ. ಮತ್ತು ನೋಡ್ಬೋದು ನೀವು ಅದನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ಇಲ್ಲಿ ಪೈಪಿಂಗ್ ಮಾಡತ್ತೇನೆ ರೀ, ಪೂರ್ತಿಯಾಗಿ ನೋಡ್ಬೋದು ನೀವು.
ಅದೇ ಕರೆಕ್ಟಾಗಿ ನೀವು ಮಾಡ್ಕೊತ ಬಂದ್ರೆ ನೀಟಾಗಿ ಬರತ್ತೆ ರೀ ಅದು ಪೈಪಿಂಗ್. ಒಬ್ಬರು ಏನು ಮಾಡ್ತಾರೆ, ಒಂದೊಂದು ಕಡೆ ದಪ್ಪ ಒಂದೊಂದು ಕಡೆ ಸಣ್ಣ ಹಂಗದು ಮಾಡ್ತಾರೆ. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೇನು ಕೈ ಇಟ್ಟಿರ್ತಾರಲ್ಲ ಅದೇ ಟೈಪ್ ಮಾಡ್ಕೊತ ಬಂದ್ರೆ ಅದೆಲ್ಲ ಪೈಪಿಂಗ್ ನೀಟ್ ಆಗತ್ತೆ ರೀ. ನೋಡ್ಬೋದು ನೀವು, ಆಮೇಲೆ ತೋರಿಸ್ತೇನೆ ಹೆಂಗೆ ಬಂತೇಳಿ ಅಂಥೇಳಿ. ರೌಂಡ್ ಶೇಪ್ ಎಲ್ಲಿ ಬಂದಿರ್ತೈತಲ್ಲ ರೀ, ಸ್ವಲ್ಪ ಕ್ರಾಸ್ ಮಾಡ್ಕೋಬೇಕ್ರಿ ನೀವು ಅದನ್ನು, ಅಂದ್ರೆ ಕರೆಕ್ಟಾಗಿ ಬರತ್ತೆ ರೀ ಅದು. ಇಲ್ಲ ಅಂದ್ರೆ ಅಲ್ಲಿ ಮುದ್ದೆ ಆಗ್ಬಿಡ್ತೈತಿ, ಇಲ್ಲಿಕಂದ್ರೆ ಚೌಕ್ ಆಕಾರದೊಳಗೆ ಬಂದುಬಿಡ್ತೈತೆ ರೀ ನೆಕ್, ಅದು ರೌಂಡ್ ಬರಂಗಿಲ್ಲ. ಅದು ಎಲ್ಲಿ ರೌಂಡ್ ಆಗಿರ್ತೈತಲ್ಲ ರೀ ಅಲ್ಲಿ ರೌಂಡೇ ತೊಗೊಂಡೆ ಬರ್ಬೇಕು ರೀ. ನೋಡ್ಬೋದು ನೀವು. ಈಗ ನೆಕ್ಸ್ಟ್ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಇದು ಸ್ಲೀವ್ಸ್ ಜೋಡಿಸ್ಕೊತೇನೆ ನೋಡಿರಿ. ಎರಡು ಸೈಡಿಂದು ಪೂರ್ತಿ ಜಾಯಿಂಟ್ ಮಾಡ್ಕೋತೇನೆ ಬ್ಲೌಸ್. ಪೂರ್ತಿ ಜಾಯಿಂಟ್ ಮಾಡ್ಕೊಂಡು ಸ್ವಲ್ಪ ಎಕ್ಸ್ಟ್ರಾ ಬಂದೈತೆ ರೀ ಸ್ಲೀವ್ಸ್, ಅದನ್ನು ಕಟ್ ಮಾಡಿಕೊಂಡೆ ಎರಡು ಸೈಡೂ. ಅಂದ್ರೆ ಮೊದಲು ಮಾರ್ಕ್ ಮಾಡ್ಕೊಂಡೇನಲ್ಲ ರೀ ಅವತ್ತು ಸ್ಲೀವ್ಸ್ ಉದ್ದ ಬಂದುಬಿಟ್ಟು ಆರು ಅಂತೇಳಿ ಅಲ್ಲಿಗೆ ಒಂದು ಇಂಚ್ ಫೋಲ್ಡ್ ಮಾಡಿಕೊಂಡು ಸೈಡ್ ಸೈಡ್ ಸ್ಟಿಚ್ ಮಾಡ್ಕೋತೇನೆ ನೋಡ್ಬೋದು ನೀವು. ಈಗ ನೋಡ್ಬೋದು ನೀವು ಬ್ಲೌಸ್ ಪೂರ್ತಿಯಾಗಿ ಹೇಗೆ ರೆಡಿ ಮಾಡಿದೆ ಅಂತೇಳಿ. ವಿಡಿಯೋ ಯಾರೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆಯೇ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.